ದಿನಾಂಕ 29/12/2024ರಂದು ಮುಂಡರಗಿಯಲ್ಲಿ ನಡೆಯುವ ಮುಸ್ಲಿಂ ಜಮಾತ್ನಲ್ಲಿ ಗೋಹತ್ಯೆ ನಿಷೇಧಿಸಬೇಕು ಹಾಗೂ ರಾಜಣ್ಣ ಕಾನಪ್ಪನವರ ಹೇಳಿಕೆ ಎಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸರ್ಕಾರ ಹಾಗೂ ಪೊಲೀಸ್ ವಿರುದ್ಧ ಹರಿಹಾಯ್ದರು. ಪೊಲೀಸ್ ಇಲಾಖೆ ಅಧಿಕಾರಿಗಳು ನಾವು ಮಾತೆ ಅಂತ ಪೂಜೆ ಮಾಡುವ ಗೋಮಾತೆಯನ್ನ ಹತ್ಯೆ ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳಲಿಲ್ಲ. ಆದರೆ ಅವರು ನಾವು ಹತ್ಯೆ ಮಾಡಲು ಕಸಾಯಿಖಾನೆಗೆ ತೆಗೆದುಕೊಂಡು ಹೋಗುವವರನ್ನ ಹಿಡಿದರೆ ನಮ್ಮ ಮೇಲೆ ಕೇಸ್ ಹಾಕುತ್ತಾರೆ, ನಮಗೆ ಕಾನೂನು ಓದಿ ಅಂತ ಪಾಠ ಮಾಡುತ್ತಾರೆ. ಆದರೆ ಗೋವುಗಳನ್ನ ಯಾವ ರೀತಿ ಸಾಗಾಣಿಕೆ ಮಾಡಬೇಕು, ಅದರ ಗಾಡಿಯಲ್ಲಿ ಏನೇನು ಇರಬೇಕು, ಹೀಗೆ ಅನ್ನುವುದು ಅವರಿಗೆ ಗೊತ್ತಿಲ್ಲ. ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಿಂದ ನೂರಾರು ಗೋವುಗಳನ್ನ ತಂದಿದೆ ಅಂತ ಹೇಳಿ ಬಂದದ್ದು. ನಾವು ದಿನಾಂಕ 28ರಂದು ಒಂದೇ ಒಂದು ಗೋವು ಹತ್ಯೆ ನಡೆದರೂ ನಾವು ಶ್ರೀರಾಮ ಸೇನೆ ವತಿಯಿಂದ ಅವರ ಇಸ್ತಿಮಿಗೆ ನುಗ್ಗುತ್ತೇವೆ ಎಂದು ಎಚ್ಚರಿಕೆ.
ಆದ್ರೆ ಅಲ್ಲಿ ಹಂಗ ಗೋಗಳು ಮಾಡ್ತಾರ. ಅದಕ್ಕೆ ಮೇನ್ ಇರೋದು ಪೊಲೀಸ್ ಇಲಾಖೆ. ಕಾನೂನು ಬರೇ ಹಿಂದೂಗಳ ಮೇಲೆ ಬಟ್ ಮಾಡುವಲ್ಲ, ಸುಮ್ಮನೆ ಅಂಬೇಡ್ಕರ್ ಅವರ ಹೆಸರು ಹೇಳಿ ಹೋರಾಟ ಮಾಡ್ತಾರಲ್ಲ ಇವರು ಕೂಡ ಅದ್ರ ಕಡೆ ಲಕ್ಷ್ಯ ಕೊಡ್ಬೇಕು. ಬರೀ ನಮ್ಮಂತ ಹಿಂದೂ ಸಂಘಟನೆಯವ್ರ ಮೇಲೆ ಏನೇನೋ ಗೂಬೆ ಕೂರಿಸುವಂತ ಕೆಲಸ ಮಾಡೋದಲ್ಲ. ಕಾನೂನು ಅಂದ್ರೆ ಎಲ್ಲರಿಗೂ ಒಂದೇ ಇರ್ತೈತಿ, ನಮಗೂ ಒಂದೇ ಕಾನೂನು ಇರ್ತೈತಿ, ಅದು ಒಂದೇ ಕಾನೂನು ಇರ್ತೈತಿ. ಅದಕ್ಕೆ ಆ ಕಾನೂನಾತ್ಮಕವಾಗಿ ಈ 29 ನಡೆಯುವ ಜಮಾತನ್ನ ಸ್ವಲ್ಪ ಇಲಾಖೆ ಗಮನ ಇಟ್ಟು ಅಲ್ಲಿ ಒಂದು ಗೋಗಳು ಮತ್ತೆ ನಾವೇನ ಪರ್ಮಿಷನ್ ಇದ್ದ ಅಂತ ಅಲ್ಲಿ ಕಡೆ ಪರ್ಮಿಷನ್ ಕೊಡಕ್ ಬರಂಗಿಲ್ಲ. ಮತ್ತು ಒಂದ್ ಏನಾರ ಕಡ್ಕೊಲಿಲ್ಲ ಅಂತ ಹೇಳಿದ ಉದಾಹರಣೆಗೆ ಈಗ ಈ ಬಕ್ರೀದ್ ಹಬ್ಬ ಮಾಡ್ತಾರಲ್ಲ, ಈ ಬಕ್ರೀದ್ ಹಬ್ಬ ಅಂತ ಸಂದರ್ಭದೊಳಗ ಮನೆಯೊಳಗೆ ಕಡಿತಾರ ಆಕಳನ್ನ. ಅವ್ರ ಪದ್ಧತಿ ಇದ್ರೆ ಅಂತ ಹೇಳಿ ಕೆಲವೊಂದಿಷ್ಟು ಇಲಾಖೆ ಅಧಿಕಾರಿಗಳು ಹೇಳ್ತಿರ್ತಾರೆ. ಹಂಗಂದ್ರ ಹಂಗ ಪದ್ಧತಿ ನಮ್ಮ ಕಡೆ ಸಾಕಷ್ಟು ಅದಾವ, ಅವನ್ನ ಯಾಕೆ ವಿರೋಧ ಮಾಡ್ತಾರೆ ಬೇರೆದವ್ರು? ನಮ್ಮ ನಂಬಿಕೆಯಿಂದ ಯಾಕೆ ವಿರೋಧ ಮಾಡ್ತಾರೆ? ಸಂವಿಧಾನ ಅನ್ನೋದು ಎಲ್ಲರಿಗೂ ಒಂದೇ ಇರೋದ್ರಿಂದ ಸಂವಿಧಾನಾತ್ಮಕವಾಗಿ ನಡೀಲಿ. ಅವ್ರ ಜಮಾತಿಗೆ ನಮ್ದು ಒಂದು ಇಟ್ಟು ಒಂದು ಕೂದಲು ಎಷ್ಟು ಇರೋದಿಲ್ಲ, ಆದ್ರೆ ಅಲ್ಲಿ ಹಿಂದೂ ದೇವರುಗಳನ್ನ ಬೈಯುವಾಗಿಲ್ಲ, ಅಪಮಾನಿಸುವಾಗಿಲ್ಲ, ಮತ್ತ ಈ ಗೋಗಳನ್ನ ಕೊಲ್ಲುವಾಗಿಲ್ಲ. ಇದು ನಮ್ಮ ಕಂಡೀಷನ್. ಎಸ್ ಸರ್, ಜೈ ಶ್ರೀರಾಮ್. ಗೊತ್ತಿಲ್ಲ ನಿಮ್ಗೆ, ಪ್ರತಿನಿತ್ಯ 10-12 ಗೋಗಳನ್ನ ಹಾವೇರಿ ಜಿಲ್ಲೆಯೊಳಗ ಕಳಿಸಿದ್ರು. ಮತ್ತೆ ಅದ್ರ ಜೊತೆ ಜೊತೆನ ಇಲ್ಲೇ ಕೆಲವೊಂದು ಜನ ಇದನ್ನ ಗೋಗಳನ್ನ ಉದ್ಯೋಗ ಇಟ್ಕೊಂಡ್ರೆ ಹೆಂಗಂದ್ರ, ನಾವು ಭಕ್ತಿಯಿಂದ ಅದನ್ನು ಪೂಜಿಸ್ತೀವಿ, ತಾವು ತಮ್ಮ ಮನೆಯೊಳಗ ಅವ್ರು ಸಾಕೋದು ಬಿಟ್ಟು ಬೀದಿಯೊಳಗೆ ಬಿಟ್ಟು ಬಿಟ್ಟಾರ. ಅವಾಗ ಅವ್ರು ಬಂದ್ರು ಆಕಳ ನಮ್ಮ ನಮ್ಮ ಅಂತ ಹೇಳಿದ್ರು. ಒಯ್ಯುವ ಹೊತ್ತಿನಾಗ ಕಡಿಯುವಂತ ಪ್ರಯತ್ನ ಮಾಡಿದ್ರು. ನಗರಸಭೆಯವರು ಎಷ್ಟು ಜಾಗ ಕುಡ್ತನ ಮಾಡಿದ್ರು ಅಂದ್ರ, ಒಂದಿಷ್ಟು ವೈದ್ಯರು ತೋರಿಸಿದ್ರು ಜನರಿಗೆ, ಮತ್ತೊಳ್ಳೆ ಯಥಾ ಪ್ರಕಾರ ಮತ್ತು ಉಳಿದು ಮತ್ತು ಹೊಸ ಗೋಗಳನ್ನ ಇವ್ರು ಯಾರು ಗೋಗಳ ಸಾಕಾಣಿಕೆ ಮಾಡ್ತಾರಲ್ಲ, ದುಡ್ಡಿಗಾಗಿ ಸಾಕಾಣಿಕೆ ಮಾಡಿ ಅವನ್ನೇನು ಬೆಳೆಸ್ತಾರಲ್ಲ, ಅವರು ಮತ್ತು ನಮಗ ರಸ್ತೆಗೆ ತಂದ್ಬಿಟ್ರು. ಹಾಗಾದ್ರೆ ಎಲ್ಲಿ ಅದನ್ನು ತಡೆಯುವಂತ ಕೆಲಸ ನಮ್ಮ ನಗರಸಭೆಯಿಂದ ಆಯ್ತು. ಮತ್ತ ಒಬ್ಬ ಕಾಂಗ್ರೆಸ್ಸಿನ ನಗರಸಭಾ ಸದಸ್ಯ ಬೆಳ್ಳಗಳ ತನಕ ಇಲ್ಲಿಯೇ ಕೆಲ ರೌಡಿ ಶೀಟರ್ಗಳನ್ನು ಹಿಡ್ಕೊಂಡು ಅವನ್ನ ಇವು ನನ್ನವು ನನ್ನವು ಅಂತ ಹೇಳಿ ಹಿಡ್ಕೊಂಡು ಹೋಗ್ಯಾರ. ಅವಾಗ ಇಲ್ಲಿಯ ಸ್ಥಳೀಯ ಪೊಲೀಸ್ ಠಾಣೆಗೆ ಠಾಣಾಧಿಕಾರಿಗಳಿಗೆ ನಾನೇ ಸ್ವತಃ ಫೋನ್ ಹಚ್ಚಿದ್ದೀನಿ, ಇವ್ರು ಯಾರು ಅಂತಂದು. ಇಲ್ಲ, ಅವ್ರು ಒಂದಿಷ್ಟು ಮಂದಿ ಬಿದ್ವು ಅಂತಾರೆ ಅಂತ. ಹಾಗಾದ್ರೆ ಮುಸಲ್ಮಾನರ ಗೋಗಳನ್ನ ಸಾಕೋದ ಖರೆ ಇದ್ರ ತಮ್ಮ ಮನೆಯೊಳಗೆ ಸಾಕ್ಲಿ, ಯಾಕೆ ರಸ್ತೆ ಒಳಗೆ ಬಿಟ್ರಿ ಇವ್ರು? ಇನ್ನ ಕಾಂಗ್ರೆಸ್ ನಗರಸಭಾ ಸದಸ್ಯರು, ಸದ್ಯ ಪ್ರೆಸಿಡೆಂಟ್ ಇದ್ದಂತ ನಗರಸಭಾ ಸದಸ್ಯರು, ಇವ್ರಿಗೆ ಏನ್ ಸಂಬಂಧ? ರಾತ್ರಿ ಯಾರೋ ಹಿಡ್ಕೊಂಡು ಹೊಂಟ್ರ ಏನ್ ಮಾಡ್ರ? ಇವ್ರೇನ್ ಮುನ್ಸಿಪಾಲ್ಟಿ ನೌಕರಿದಾರ? ಅವ್ನ ಯಾರ್ಯಾರ ಮನೆಗೆ ಬಿಟ್ಟು ಬರಾಕ ಅಥವಾ ಇದು ಇಂಥವ್ರು ಅಂತ ಹೇಳಕ? ನಗರಸಭೆ ತನ್ನ ಪತ್ರಿಕೆ ಒಳಗೆ ಪ್ರಕಟಣೆ ಮಾಡಿಬಿಟ್ಟೈತಿ, ನೀವು ಒಯ್ಲಿಲ್ಲ ಅಂದ್ರೆ ನಾವು ಒಯ್ತೀವಿ ಅಂತ ಹೇಳಿ. ಇನ್ನ ಬರೀ ಇವ್ರಷ್ಟ ಹೋಗಿದ್ರೆ ಏನೋ ಒಂದ್ ಕಡೆ ಒಪ್ಕೋಬೋದಿತ್ತು, ಆದ್ರ ರೌಡಿಗಳನ್ನ ಕರ್ಕೊಂಡು ತಿರುಗಾಡಿದ್ರು. ಹಾಗಾದ್ರೆ ಪೊಲೀಸ್ ಇಲಾಖೆ ನಾವೇನಾದ್ರೂ ಎಲ್ಲಾದ್ರೂ ಆಕಳಗಳನ್ನು ತಡೆದ್ರೆ ಒಂದು ಕೇಸ್ ನಮ್ಮ ಮೇಲೆ ಹಾಕ್ತಾರ, ಒಂದು ಕೇಸ್ ಆ ಗಾಡಿ ಹಿಡಿದವ್ರ ಮೇಲೆ ಹಾಕ್ತಾರ. ನಾವಿನ್ನೂ ಮನಿ ಮುಟ್ಟಿರಂಗಿಲ್ಲ, ಆಗಲೇ ರೋಗಗಳನ್ನು ಬಿಟ್ಟಿದ್ದು ಸಾಕಷ್ಟು ಅದು. ನಾನು ಇನ್ನೂ ಕುಂತಿರಲ್ಲ, ನಾನು ಕೂಡ 7 ಪ್ರಕರಣಗಳನ್ನ ಹಿಂಗ ಹಾಕಿಸ್ಕೊಂಡಿದ್ದೀನಿ. ಒಂದು ಪ್ರಕರಣ ಮನ್ಮನೆ ಮುಗೀತು. ಪೊಲೀಸ್ ಇಲಾಖೆ ಹಿಂದೂ ಸಂಘಟನೆಯವರು ಏನಾರ ಕೆಲಸ ಮಾಡಿದಾಗ ಹುಲಿಯನ್ನು ಒತ್ತಡ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಆದೇಶ ಐತ್ರಿ, ಸಂವಿಧಾನ ಓದ್ರಿ ಅಂತ ಹೇಳ್ತಾರೆ. ಹಂಗಾದ್ರೆ ನಾನು ಹೇಳ್ತೀನಿ, ಇಲ್ಲಿಯ ಜಿಲ್ಲಾಡಳಿತಕ್ಕ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳ್ತೀನಿ, ನೀವು ಇಂಥ ಗ್ರಂಥಗಳನ್ನು ಓದ್ತಿರೋ ಇಲ್ಲೋ, ಇವ್ರು ನೋಡ್ತಿರೋ ಇಲ್ಲೋ, ನೀವು ನಮಗಷ್ಟ ಬಟ್ ಮಾಡಿ ಹೇಳುವಂತದ್ದು ಅತ್ಯಂತ ಅಪರಾಧ ಇದು, ತಪ್ಪಿದೆ. ನೀವು ಸರಿಯಾಗಿ ಮಾಡ್ಕೊಂಡ್ಬಿಟ್ರೆ ನಾವು ರಸ್ತೆಗೆ ಇಳಿಯೋದು ಅಥವಾ ಅವ್ರು ತಡೆಯುವಂತ ಕೆಲಸ ನಮ್ಗೆ ಇರಂಗೇ ಇಲ್ಲ. ಉದಾಹರಣೆ ತಗೊಳ್ಳಿ, ಗೋವುಗಳನ್ನ ಸಾಗಾಟ ಮಾಡ್ಬೇಕಂದ್ರ ಅದ್ರದೇ ಆದಂತ ಕಾನೂನು ಐತಿ. ಗೋವುಗಳನ್ನ ಒಯ್ಬೇಕಂದ್ರ ಒಂದು ಗಾಡಿ ಅದಕ್ಕಂತ ನಿಯುಕ್ತಿ ಮಾಡುವಾಗ ಅದಕ್ಕೆ ನೀರಿಂದ ಒಂದು ಇದು ಮಾಡ್ಬೇಕು, ಅದಕ್ಕೆ ಆಜುಬಾಜು ಜಾಗ ಬಿಡಬೇಕು, ಅದನ್ನ ಒಂದೇ ಸಿಂಗಲ್ ಆಗಿ ಒಯ್ಬೇಕು ಅಂತ ಐತಿ. ಎಲ್ಲೇ ಗೋವುಗಳನ್ನ ಸಿಂಗಲ್ ಆಗಿ ಒಯ್ದಿದ್ದೈತಿ ಹೇಳಿ ನೋಡೋಣ.
ಗೋಗಳನ್ನ 10-20 ತುಂಬ್ಕೊಂಡು ಹೋಗ್ತಾರೆ. ಯಾರಾದ್ರೂ ಸಾಕೋರು ಅನ್ಕೊಂಡು ಹೋಗಕ್ ಸಾಧ್ಯ ಇದನ್ನು? ಮತ್ತೆ ಇಲ್ಲೇ ಎಲ್ಲಿ ಕಾನೂನು ಪಾಲನೆ ಆಯ್ತು? ಇಲ್ಲ. ಗೋಗಳ ವಧೆ ಆದ ನಂತರ, ಸಾರಿ, ವಧೆ ಪೂರ್ವ ಮೊದಲು, ವಧೆ ಮೊದಲು ಕಾನೂನು ಹೇಳುತ್ತ, ಅದನ್ನ ವೆಟರ್ನರಿ ಡಾಕ್ಟರ್ ಚೆಕ್ ಮಾಡಿ ಇದು ಎದಕ್ಕೂ ಉಪಯೋಗ ಇಲ್ಲ, ಇದು ಇನ್ನು ಸಾಗುವಳಿಗೆ ಬರಂಗಿಲ್ಲ, ಎದಕ್ಕೂ ಬರಂಗಿಲ್ಲ ಅಂದಾಗ ಅದನ್ನ ವಧೆ ಮಾಡಿ ಜನರಿಗೆ ಕೊಡಬೇಕು ಅಂತ ಐತಿ. ಆದ್ರೆ ಎಲ್ಲೇ ಈ ಕಾನೂನು ಪಾಲನೆ ಆಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ನನ್ನ ಕಡೆನ ದಾಖಲೆ ಐತಿ. 2016ರಿಂದ, ಸಾರಿ, 2006ರಿಂದ 2016ರವರೆಗೂ ಇಲ್ಲೇ ಕೇವಲ 522 ಗೋಗಳನ್ನ ವಧೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಷ್ಟು? 522. ಹಂಗಾರೆ ಇಲ್ಲಿ ಮುಸಲ್ಮಾನರು, ಇಲ್ಲಿ ಗೋ ಭಕ್ಷಕರು ಯಾರದಾರಲ್ಲ, ಅವ್ರ ಪಾಪ ಏನ್ ಒಂದೊಂದು ಒಂದೊಂದು ಪೀಸ್ನಾಗ ಹಂಚಿಕೊಂಡು ಆರಾಮಾಗ್ತಿರ್ತಾರ. ಇನ್ನ ಅದು ವಧೆ ಆತ ಅಂತ ಇಟ್ಕೋರಿ. ವಧೆ ಆದ ನಂತರ ಇದು ಈ ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕಳಿಸ್ಬೇಕು ಅಂದ್ರ ಅದಕ್ಕ ಗಾಡಿ ವ್ಯವಸ್ಥೆ ಒಳಗ ಫ್ರಿಡ್ಜ್ ಇರಬೇಕು, ಅದನ್ನ ತಂಪಾದ ಇದ್ರೊಳಗೆ ಇಟ್ಕೊಂಡು ಹೋಗ್ಬೇಕು ಅಂತ ಕೂಡ.